12:30 ತನಕ ಮನೆ ಹತ್ರ ಇರಲಿ ಅಂತ ಹೇಳಿದ್ದಾರೆ. 12:30ಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅಲ್ಲಿ ಬನ್ನಿ ಅಂತ.
ಅಂತ್ಯಕ್ರಿಯೆ ಏನು ಅನ್ಕೊಂಡಿದ್ದೀರಾ ಮೇಡಮ್ ನೀವೇನು
ಮಾತಾಡ್ಕೊಂಡ್ರೆ ಹೇಗೆ?
ಎಲ್ಲಿ ಮಾಡಬೇಕು ಅಂತ?
ಅದೇ ವಿಲ್ಸನ್ ಗಾರ್ಡನ್ ಅಂತ ಹೇಳಿದ್ದಾರೆ, ನೋಡೋಣ, ಅದು ಡಿಸಿಷನ್ ತಗೋತಾರೆ ಎಲ್ಲ ಸೇರಿ ದೊಡ್ಡವರು.
ಎಷ್ಟು
ಫ್ರಮ್ 10ತಿಂದ, ಅಕ್ಟೋಬರ್ 10th fracture ಆಯ್ತು. ಅಕ್ಟೋಬರ್ 10th fracture ಆಯಿತು ಬಿದ್ದು ಮನೆ. ಆವಾಗ ಆಸ್ಪತ್ರೆ ಶಾಂತ ಮಲ್ಟಿ ಸ್ಪೆಷಾಲಿಟಿ ಹೋದಾಗ ಅವಾಗ ಗೊತ್ತಾಯಿತು, ಆಲ್ರೆಡಿ ಫೋರ್ತ್ ಸ್ಟೇಜು ಇದಾಗಿದೆ, ಕ್ಯಾನ್ಸರ್ ಆಗಿದೆ ಅಂತೆಲ್ಲ.
ಇಲ್ಲಿ ಕಿದ್ವಾಯಿ ಆಸ್ಪತ್ರೆಗೆ ಕರ್ಕೊಂಬಂದು ಎಷ್ಟು ದಿನ ಆಗಿದೆ?
ಇಲ್ಲ, ಆಯಿತು. 14th, from 14ತಿಂದ ಇದೆ, ಫ್ರಮ್ 14ತಿಂದ ಇಲ್ಲೇ ಇದೆ. ಮಧ್ಯೆ ಒಂದು ಡಿಸ್ಚಾರ್ಜ್ ಮಾಡಿ ಹುಷಾರಾಯ್ತು ಅಂತ, ಅಗೇನ್ ವಾಮಿಟ್ ಸ್ಟಾರ್ಟ್ ಆಯ್ತು ಮತ್ತೆ.
ನಿನ್ನೆ ಹೇಗಿತ್ತು ಆರೋಗ್ಯದ ಪರಿಸ್ಥಿತಿ?
ಅದೇ ಮಾತೆಲ್ಲ ಇದಾಗ್ತಿರ್ಲಿಲ್ಲ. ರಮೇಶ್ ಭಟ್ ಅವರು ಬಂದವರು.
ಚೆನ್ನಾಗಿ ಮಾತಾಡಿದ್ರು ಮೇಡಮ್ ನಿನ್ನೆ ಸಂಜೆ?
ಇಲ್ಲ, ಮಾತು ಇದಾಗ್ಬಿಟ್ಟಿತ್ತು, ಫುಲ್ಲು ನಿಂತೋಗಿತ್ತು. ಆಮೇಲೆ ರಾತ್ರಿ ಎಲ್ಲ ನೀವು ನೋಡ್ತಾ ಇದ್ದೆ, ಅವಾಗ ಸನ್ನೆ ಮಾಡ್ತಾ ಇರ್ತಾರೆ.
ತಾಯಿಯವ್ರ ವಿಚಾರ ಗೊತ್ತಿದೆಯಲ್ಲ?
ಅಮ್ಮ ಮನೇಲಿ ಇದ್ದಾರೆ, ಅವರು ಪಾಪ ಅಮ್ಮ ವೇಟ್ ಮಾಡ್ತಾರೆ.
ನಿಮ್ಮ ಜೊತೆ ಯಾವಾಗ ಲಾಸ್ಟ್ ಮಾತಾಡಿದ್ದು ಸರ್?
ದಿವಸ ಮಾತಾಡ್ತಿರ್ತಾರೆ, ಮಧ್ಯೆ ಮಾತು ಕೈಯಲ್ಲಿ ಮಾತಾಡ್ತಾ ಇರ್ತಾರೆ ಅಂತ ಕರೀತಾರೆ.
Thanks ಅಮ್ಮ, thanks.
ನಿಮಿಷ ಇರಿ.
ಮೇಡಮ್,
ನಿಮಗೆ ಗೊತ್ತೇ ಇದೆ, ಶಾಂತ ಹಾಸ್ಪಿಟ್ಲ್ ಸೇರಿಸಿದಾಗ ಯಾವ ಚಾರ್ಮ್ ಇತ್ತು ಅಂತ. ತುಂಬ ನೋವಾಯಿತು ನನಗೆ.
ಈ ಕಡೆ ಬರ್ಕೊಳ್ಳಿ ರಿಪೋರ್ಟರ್ ಬರತ್ ಸರ್.
ಅವತ್ತಿರೋ
ಅವ್ರನ್ನ ಸೈಡ್ ಬರಕೇಳಿ.
ಮೇಡಮ್, ಒಂಚೂರು ಹಿಂದೆ ಬನ್ನಿ ಈ ಕಡೆ.
ಅವ್ರದ್ದು ನಮ್ಮದು ಏನು ಋಣ ಇದೆಯೋ ಗೊತ್ತಿಲ್ಲ. ಕ್ಯಾಶುವಲ್ ಆಗಿ ಮೂಳೆ ಮುರಿದಿದೆ ಅಂತ ಹಾಸ್ಪಿಟ್ಲಿಗೆ ಸೇರಿಸಿದ್ದು. ಸುಮ್ಮನೆ ನಾನು ಡಾಕ್ಟ್ರ್ ಹತ್ರ ಮಾತಾಡ್ತಾ ಇದ್ದೆ, ಏನಂತ, ಬಾಡಿ ಚೆಕಪ್ ಮಾಡಿ ಕಳಿಸ್ಬಿಡೋಣ ಸರ್, ಹೆಂಗೂ ಬಂದಿದ್ದಾರೆ, ಮನೇಲಿ ಯಾರೂ ಗಂಡು ಮಕ್ಕಳಿಲ್ಲ ಅಂತ ಹೇಳಿದೆ. ಬೇಡ ಮೇಡಮ್, ಏನಕ್ಕೆ, ಬೆಳಗ್ಗೆ 6 ಗಂಟೆಗೆ ಆಪ್ರೇಷನ್ ಅಂದರು. ಇಲ್ಲ ಸರ್, ಒಂದು ಸಲ ಫುಲ್ ಬಾಡಿ ಚೆಕಪ್ ಮಾಡೋಣ ಅಂದೆ. ಪರವಾಗಿಲ್ವಾ, ಮಾಡಿಸ್ತೀರಾ ಅಂದರು. ಹ್ಞೂ ಸರ್, ಮಾಡಿಸ್ತೀನಿ, ಯಾರನ್ನೋ ನಮ್ಮ ಕಲಾವಿದ್ರು ಕೇಳ್ಕೊಂಡ್ರೆ ಕೊಡ್ತಾರೆ, ಏನು ತೊಂದರೆ ಇಲ್ಲ ಅಂತಂದಾಗ, ಅವಾಗ ಸಂಜೆ ಎಲ್ಲ ಚೆಕಪ್ ಮಾಡಿಸಿದಾಗ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಅದಾದಮೇಲೆ ನಿಮ್ಮೆಲ್ಲ ಮಾಧ್ಯಮಕ್ಕೆ ಕರೆದು ನಾನು ವಿಷಯ ತಿಳಿಸ್ದೆ ನಿಮಗೆ. ಹೀಗೆ ಜೊತೆಲೇ ಇದ್ವಿ, ಓಡಾಡಿಕೊಂಡು ನೋಡ್ತಾ ಇದ್ದೆ. ಮೊನ್ನೆ ಕೂಡ ನಾನು ಗಿರ್ಜಮ್ಮ ಬಂದು ನೀರು ಕೂಡ ಅವ್ರಿಗೆ ಕುಡಿಸಿದ್ವಿ. ಗಿರ್ಜಮ್ಮ ನಾನು ನೆನ್ನೆ ಇಲ್ಲ ಮೊನ್ನೆ ಬಂದು ಮಾತಾಡಿಸ್ಕೊಂಡು ಗುರ್ತಿಡಿದ್ರು. ಇವತ್ತು ಬೆಳಗ್ಗೆ ಇಲ್ಲ ಅಂತ ಗೊತ್ತಾದ ತಕ್ಷಣ ಮಾಧ್ಯಮದ ಗ್ರೂಪಲ್ಲಿ ನಾನು ಹಾಕಿದ ತಕ್ಷಣ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಈಗ ತಕ್ಷಣಕ್ಕೆ JP ನಗರ ಅವ್ರ ಮನೆ, ಒಂದು 10 ನಿಮಿಷ ಅಲ್ಲಿ ತೊಗೊಂಡೋಗಿ ಇಡ್ತಾರೆ, ಒಂದು ಅರ್ಧ ಗಂಟೆ ಇಡ್ತಾರೆ ಮನೆ ಹತ್ರ. ಮನೆ ಹತ್ರ ಇರ್ತಾರೆ 12 ಗಂಟೆವರೆಗೂ. ಅದಾದಮೇಲೆ ಕಲಾಕ್ಷೇತ್ರಕ್ಕೆ ತೊಗೊಂಬರ್ತೀವಿ. ಕಲಾಕ್ಷೇತ್ರ ಯಾಕಂದರೆ ಅವ್ರು ಹಿರಿಯ ಕಲಾವಿದರು, ಕಲಾಕ್ಷೇತ್ರಕ್ಕೆ ಇಡಲೇಬೇಕು. ತುಂಬ ದೊಡ್ಡ ಕಲಾವಿದರು ಅವರು, ಅಷ್ಟು ಸುಲಭ ಅಲ್ಲ. ಅವ್ರದ್ದೇ ಆದಂಥ ಒಂದು ಗೌರವ ಇದೆ. ಕಲಾಕ್ಷೇತ್ರದಿಂದ ಮುಂದೆ ಏನು ಮಾಡಬೇಕು ಅಂತ ಕುಟುಂಬದ ಜೊತೆ ಚರ್ಚೆ ಮಾಡಿ, ಇನ್ನೂ ನಮ್ಮ ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ, ಎಲ್ಲರೂ ಸೇರಿಕೊಂಡು ಏನೇನು ಮಾಡಬೇಕು ಅದೆಲ್ಲ ಮಾಡಿ ನಾವು ಕಳಿಸ್ಕೊಡ್ತೀವಿ. ಯಾಕಂದರೆ ಅವರ ಮನೆ ಪದ್ಧತಿ ಏನೇನಿದೆ, ಬ್ರಾಹ್ಮಣ್ಸ್ ಆಗಿರೋದ್ರಿಂದ ಅವ್ರ ಮನೆ ಪದ್ಧತಿ ಏನೇನಿದೆ ಅದನ್ನು ಮಾಡೇ ಕಳಿಸ್ಕೊಡ್ತೀವಿ. ಇನ್ನು ಕಲಾವಿದ್ರಿಗೆ ಫೋನ್ಗಳು ತುಂಬ ಬರ್ತಾ ಇದೆ. ಯಾಕಂದ್ರೆ ನಾನು ಗಾಡಿ ಓಡಿಸ್ಕೊಂಡು JP ನಗರ ಹೋಗ್ಬಿಟ್ಟು ವಾಪಸ್ ಬಂದೆ ನಾನು.
ಮೇಡಮ್ ಒಂದು ಬೈಟ್.
ಇವತ್ತೇ ಆಗುತ್ತೆ ಮೇಡಮ್, ಇವತ್ತೇ ಎಲ್ಲವೂ ಆಗುತ್ತೆ, ಇವತ್ತೇ ಎಲ್ಲ ಆಗುತ್ತೆ. ಅದೆಲ್ಲ ಸ್ವಲ್ಪ ಹೊತ್ತು ಟೈಮ್ ಕೊಡಿ, ಒಂದು ಅರ್ಧ ಗಂಟೆ.
12:30 ತನಕ ಇಲ್ಲೇ ಇರ್ತೀವಿ.
ಮನೆ ಆಮೇಲೆ ಕಲಾಕ್ಷೇತ್ರ, ಯಾಕಂದ್ರೆ ಪರ್ಮಿಷನ್ ತಗೋಬೇಕು.
12:30ಗೆ ಅಲ್ಲಿ
ಈಗ ಫೋನಲ್ಲಿ ಮಾತಾಡ್ತಾ ಇದ್ದೀವಲ್ಲ, ಗಿರ್ಜಮ್ಮ, ರಾಕ್ಲೈನ್ ಸರು, ಶ್ರುತಿ ಮೇಡಮು, ಎಲ್ಲ ಉಮಾಶ್ರೀ ಮೇಡಮು, ಪ್ರತಿಯೊಬ್ಬರು ಕಲಾವಿದರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಮೇಡಮ್ ಮಾತಾಡ್ಸ್ಬಿಡಿ ಮೇಡಮ್. ಮೇಡಮ್ ಮೇಡಮ್ ಒಂಚೂರು ಬನ್ನಿ ಮೇಡಮ್.
ಯಾಕಂದ್ರೆ ಪ್ರತಿಯೊಬ್ರು, ಒಬ್ರು ಅಂತಲ್ಲ, ಇದ್ರ ಜೊತೆಗೆ ಪ್ರತಿಯೊಬ್ರು ಉಮಾಶ್ರೀ
ಅಲ್ಲ, ನೀವು ಮಾತಾಡ್ಬಿಡಿ ಒಂಚೂರು.
ಮೇಡಮ್,
ಇಲ್ಲಿ ಇಲ್ಲಿ ಮೇಡಮ್,
ಮೇಡಮು,
ಇನ್ನೊಂದ್ಸಲ ಮಾತಾಡ್ಬಿಡಿ.
ಇಲ್ಲಿ ಕೆಳಗಡೆ ಬನ್ನಿ.
ಮಾತಾಡಿ ಮಾತಾಡಿ.
ಉಮಾಶ್ರೀ ಮೇಡಮು ಮೊನ್ನೆ ಊರಿಗೆ ಹೋದ್ರು,
ಬನ್ನಿ ಮೇಡಮ್, ಇಲ್ಲೇ ಬನ್ನಿ ಮೇಡಮ್ ನೀವು.
ಬನ್ನಿ ಬನ್ನಿ ಮೇಡಮ್ ಇಲ್ಲಿ.
ಇರ್ಲಿಲ್ಲ ಅವರು. ಅವಾಗ್ಲೂ ಗಿರ್ಜಮ್ಮಂಗೆ ಫೋನ್ ಮಾಡಿ ಡಾಕ್ಟ್ರಿಗೆ ಹೇಳ್ಬಿಟ್ಟು ಎಲ್ಲ ಹೋದ್ರು.
ಅಲ್ಲ, ಲೋಗೋ ಹಿಡಿಯೋಕ್ಕಾಗಲ್ಲ ಅದಕ್ಕೆ.
ಬೆಳಗ್ಗೆ ಡಾಕ್ಟ್ರಿಗೆ ಫೋನ್ ಬಂತು, ಗಿರ್ಜಮ್ಮಂಗೆ ಫೋನ್ ಬಂತು, ನನಗೆ ಫೋನ್ ಬಂತು. ನಾನು ಮಾಧ್ಯಮದ ಗ್ರೂಪಲ್ಲಿ ಹಾಕಿದ್ವಿ. ಮುಂದಿನ ಕೆಲಸ ಏನೇನಿರುತ್ತೆ ನಿಮ್ಮ ಮಧ್ಯದಲ್ಲೇ ಆಗುತ್ತೆ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ಅವರೆಲ್ಲರೂ ಸೇರಿಕೊಂಡು ಹಿರಿಯ ಕಲಾವಿದರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಕೊಟ್ಟು ಕಳಿಸ್ಕೊಡ್ತಾರೆ. ಎಲ್ರಿಗೂ ಧನ್ಯವಾದಗಳು.